ನಮಸ್ಕಾರ. RCB ವಿರುದ್ಧ ಗೆಲ್ಲಬೇಕಾದ ಪಂದ್ಯ ಸೋತ ಬಳಿಕ ಅತ್ತರು Ruturaj Gayakwad ಬಳಿಕ ನೀಡಿದರು ದೊಡ್ಡ ಹೇಳಿಕೆ. RCB ಬಗ್ಗೆ ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಸೆಲ್ಯೂಟ್ ಮಾಡ್ತೀರಾ? ಹಾಗಾದ್ರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ CSK RCB ವಿರುದ್ಧ ಸೋತ ಬಳಿಕ Ruturaj Gayakwad ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ RCBಯ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಚೇಪಾಕ್ನ ಎಂ ಚಿದಂಬರಂ ಅಂಗಳದಲ್ಲಿ ನಡೆದ RCB ಹಾಗೂ ಚೆನ್ನೈ ನಡುವಿನ ಸದರ್ನ್ ಡರ್ಬಿ ಕಾಳಗದಲ್ಲಿ RCB ತಂಡ 50 ರನ್ಗಳ ಭರ್ಜರಿ ಗೆಲುವು ದಾಖಲಿಸುವ ಮೂಲಕ ಟೂರ್ನಿಯಲ್ಲಿ ಎರಡನೇ ಗೆಲುವನ್ನು ದಾಖಲಿಸಿದೆ. ಸ್ನೇಹಿತರೆ, ಚೇಪಾಕ್ ಅಂಗಳದಲ್ಲಿ ನಡೆದ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂತಹ Ruturaj Gayakwad ಮೊದಲು ಬೌಲಿಂಗ್ ಮಾಡುವ ಆಯ್ಕೆಯನ್ನು ಆಯ್ದುಕೊಳ್ಳುತ್ತಾರೆ. ಅದರಂತೆ ಮೊದಲು ಬ್ಯಾಟಿಂಗ್ ಮಾಡಿದ RCB ನಿಗದಿತ 20 ಓವರ್ಗಳಲ್ಲಿ 7 ವಿಕೆಟ್ ಕಳೆದುಕೊಂಡು 196 ರನ್ ಕಲೆ ಹಾಕಿತು. ತಂಡದ ಪರ ನಾಯಕ Rajat Patidar 32 ಎಸೆತಗಳಿಂದ 51 ರನ್ಗಳ ಹೊಡಿಬಡಿ ಇನ್ನಿಂಗ್ಸ್ ಆಡಿದರು ಮತ್ತು Philip Salt 32 ರನ್ ಬಾರಿಸಿ ತಂಡದ ಮೊತ್ತವನ್ನು ಏರಿಸುವಲ್ಲಿ ಸಹಾಯ ಮಾಡಿದರು. ಇನ್ನು ಇತ್ತ CSK ತಂಡದ ಪರ ನೂರ್ ಅಹಮದ್ 3 ಹಾಗೂ ಮಹೇಶ್ ಪಾತಿರಾಣ 2 ವಿಕೆಟ್ ಕಬಳಿಸಿ ಮಿಂಚಿದರು. RCB ನೀಡಿದ ನಿಗದಿತ ಟಾರ್ಗೆಟ್ ಅನ್ನು ಬೆನ್ನಟ್ಟಿದಂತ ಚೆನ್ನೈ ತಂಡದ ಪರ ಯಾವೊಬ್ಬ ಬ್ಯಾಟ್ಸ್ಮನ್ ಕೂಡ ಹೇಳಿಕೊಳ್ಳುವಂತ ಪ್ರದರ್ಶನ ನೀಡಿಲ್ಲ. ಅದಿಯಾಗೂ Rachin Ravindra 41 ರನ್ ಬಾರಿಸಿ ತಂಡದ ಪರ ಟಾಪ್ ಸ್ಕೋರರ್ ಎನಿಸಿಕೊಂಡರು. ಈ ಮುಖೇನವಾಗಿ CSK ತಂಡ ನಿಗದಿತ 20 ಓವರ್ಗಳಲ್ಲಿ 8 ವಿಕೆಟ್ ಕಳೆದುಕೊಂಡು ಕೇವಲ 146 ರನ್ ಬಾರಿಸಲಷ್ಟೇ ಶಕ್ತವಾಯಿತು. ಇನ್ನು RCB ತಂಡದ ಪರ Josh Hazelwood 3 ಹಾಗೂ Yash Dayal ಮತ್ತು Liam Livingston ತಲಾ 2 ವಿಕೆಟ್ ಪಡೆದುಕೊಂಡರು. ಇದರೊಂದಿಗೆ RCB ತಂಡ 50 ರನ್ಗಳ ಭರ್ಜರಿ ಗೆಲುವು ದಾಖಲಿಸಿತು. ಸ್ನೇಹಿತರೆ, ಇನ್ನು ಈಗ CSK ತಂಡದ ಈ ಸೋಲಿನ ಕುರಿತು ಮಾತನಾಡಿದ ತಂಡದ ನಾಯಕ Ruturaj Gayakwad ಈ ರೀತಿಯಾಗಿ ಹೇಳಿದ್ದಾರೆ. RCB ವಿರುದ್ಧ 50 ರನ್ಗಳ ಈ ಹೀನಾಯ ಸೋಲನ್ನ ನಾವು ನಿರೀಕ್ಷಿಸಿರಲಿಲ್ಲ. ಇದೊಂದು ಸೋಲು ನಮಗೆ ಕೆಟ್ಟ ಕನಸಾಗಿದೆ. ಇದನ್ನ ಮರೆಯಲು ಪ್ರಯತ್ನ ಪಡಬೇಕು. ಬ್ಯಾಟಿಂಗ್ನಲ್ಲಿ ಇಂದಿನ ಪಂದ್ಯದಲ್ಲಿ RCB ಅದ್ಭುತ ಆಟವನ್ನ ಆಡಿದೆ. Rajat Patidar, ದೇವದತ್ ಪಡಿಕಲ್ ಹಾಗೂ Philip Salt ಕ್ಯಾಮಿಯೋ ಇನ್ನಿಂಗ್ಸ್ಗಳನ್ನ ಆಡುವ ಮೂಲಕ ತಂಡ ಬೃಹತ್ ಮೊತ್ತ ಕಲೆ ಹಾಕುವಲ್ಲಿ ಸಹಾಯ ಮಾಡಿದರು ಮತ್ತು ಬೌಲಿಂಗ್ನಲ್ಲಿ Josh Hazelwood ಕೂಡ ಇಂಪ್ರೆಸಿವ್ ಆಟವನ್ನು ಆಡುವ ಮೂಲಕ ನಮ್ಮ ತಂಡದ ಸೋಲಿಗೆ ಕಾರಣೀಕರ್ತರಾಗಿದ್ದರು ಎಂದು ಗಾಯಕ್ವಾಡ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ನಮ್ಮ ತಂಡದ ಈ ಸೋಲಿಗೆ ಬ್ಯಾಟಿಂಗ್ ವಿಭಾಗವೇ ಪ್ರಮುಖ ಕಾರಣ. 197 ರನ್ಗಳನ್ನು ಚೇಸ್ ಮಾಡುವ ವೇಳೆ ತಂಡದ ಯಾವೊಬ್ಬ ಆಟಗಾರ ಕೂಡ ಅರ್ಧ ಶತಕ ಸಿಡಿಸಿಲ್ಲ. ಇದು ತಂಡದ ಸೋಲಿಗೆ ಪ್ರಮುಖ ಕಾರಣವಾಯಿತು ಎಂದು ಗಾಯಕ್ವಾಡ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಕೊನೆ ಹಂತದಲ್ಲಿ MSD ತಂಡದ ಗೆಲುವಿಗಾಗಿ ಶ್ರಮ ಪಟ್ಟರಾದರೂ ಕೂಡ ಅದು ಸಾಕಾಗಲೇ ಇಲ್ಲ. ಧೋನಿಯ ಆ ಹೋರಾಟದ ಇನ್ನಿಂಗ್ಸ್ ಅನ್ನ ನಾವು ಗೌರವಿಸಲೇಬೇಕು ಎಂದು ಹೇಳುವ ಮೂಲಕ ಧೋನಿ ಕುರಿತು ಸೆಲ್ಯೂಟ್ ಮೂಡುವ ಹೇಳಿಕೆಯನ್ನ ಋತು ನೀಡಿದ್ದಾರೆ. ನೋಡಿದಲ್ಲ, RCB ವಿರುದ್ಧ ಚೆನ್ನೈ ಸೋತ ಬಳಿಕ ಗಾಯಕ್ವಾಡ್ ಹೇಳಿದ್ದೇನು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.